Hi guys, good morning, welcome back to the my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯನ? ಇನಿ Rakshi Tulu talks ಪಂಡ ರಕ್ಷಿ ಪನ್ಪುನ ಪುದರ್ ಎಂಚ ಬತ್ತಣಂದ್ ಪನ್ಪೆ. ಸೊ ಎನ್ನ ಅಮ್ಮನ ಪುದರ್ ಆ್ಯಕ್ಚುಲಿ ಬತ್ತದು ರಕ್ಷಿತಾ ಪಂದ್. ಅಂಚಾದ್ ಶಾರ್ಟ್ ಆದ್ ಯಾನ್ ಎನ್ನ ಯೂಟ್ಯೂಬ್ ಚಾನಲ್ಗೆ ರಕ್ಷಿ ಪಂದ್ ಪುದರ್ ದೀತೆ. ಮಸ್ತ್ ಜನ ಎನ್ನ ಪುದರೇ ರಕ್ಷಿತಾ ಪಂದ್ ಎನ್ನುದೇರು. ಅಂಚಾದ್ ರಕ್ಷಿ ರಕ್ಷಿ ಪಂದ್ ಕಮೆಂಟ್ ಮಲ್ತೊಂದಿಪ್ಪರು. ಸೊ ಎನ್ನ ಪುದರ್ ಬತ್ತದು ಗೌತಮಿ, ಎನ್ನ ಅಮ್ಮನ ಪುದರ್ ಶಾರ್ಟ್ ಆದ್ ಯಾನ್ ರಕ್ಷಿ ಪಂದ್ ದೀತೆ. ಅಂಚನೆ ಕೆಲವು ಜನ ಪಂತಾರು ರಕ್ಷಿತಾ ತುಳು ಟಾಕ್ಸ್ ದರ್ನ ನೇಮ್ ಕಾಪಿ ಮಲ್ದರಂದು. ಅಂಚಿತ್ನ ಒವ್ವೇ ಉದ್ದೇಶ ಎಂಕಿಜ್ಜಿ. ದಾಯೆಗ್ ಪಂಡ ಎನ್ನ ಅಮ್ಮನ ಪುದರ್ ಯಾನ್ ಶಾರ್ಟ್ ಆದ್ ಎನ್ನ ಯೂಟ್ಯೂಬ್ ಚಾನಲ್ಗೆ ದೀತೆ ಆತೆ. ಐಡ್ ಬೊಕ್ಕ ಇನಿ ಎಂಕುಲು ಪಿದೈ ಪೋದಿತ್ತ. ಯಾನ್ ಒಂಚೂರು ಎಂಕ ಎಸ್ ATM ಸೈಬರ್ಡ್ ಪೂರ ಬೇಲೆ ಇತ್ತುಂಡು. ಅಂಚನೆ ಅಮ್ಮನ್ ಲೆತ್ತಿತ್ತೆ. ಸೊ ಅಮ್ಮಗ್ಲ ಏನಾಂಡಲ ಗೆತ್ತು ಕೊರ್ಕ ಪನ್ನಾಗ ಒಂಜಿ ಐಸ್ ಕ್ರೀಮ್. ಎಂಕ್ ಅಮ್ಮಗ್ ಇಷ್ಟ ಐಸ್ ಕ್ರೀಮ್ ಪಂಡ. ಎಂಕ್ ಐಸ್ ಕ್ರೀಮ್ ಪಂಡ ಇಷ್ಟ ಇಜ್ಜಿ. ಅಂಚಾದ್ ಯಾನ್ ಜ್ಯೂಸ್ ಕೊರಿ ಜ್ಯೂಸ್ ಪರಿಯೆ. ಅಮ್ಮ ಐಸ್ ಕ್ರೀಮ್ ಅಮ್ಮಗ್ ಶಾರ್ಟ್ ಅದು ಕಿನ್ನೆ ಕಿನ್ನೆ ಐಸ್ ಕ್ರೀಮ್ ಇಷ್ಟ, ಮಲ್ಲ ಮಲ್ಲ ಐಸ್ ಕ್ರೀಮ್ ತಿನ್ಪುಜೆರ್. ಅಂಚಾದ್ ಅಮ್ಮಗ್ ಐಸ್ ಕ್ರೀಮ್ ಗೆತ್ಕೊರಿ, ಯಾನ್ ಜ್ಯೂಸ್ ಪರಿಯೆ.
ಇಲ್ಲಗ್ ಬತ್ತೀನಿ. ಸೊ ಸುಸ್ತಾಂಡ್. ಅಮ್ಮಡ ಪಾತೆರೊಂದು ಬತ್ತೀನಿ. ಟೈಮ್ ಪಾಸ್ ಆಪುಣತ ಬೇಗ ಬೇಗ ಬಂದು. ಶೆಕೆ, ಬರ್ಸಲ ಬರ್ಪುಜಿ, ವೆದರ್ ಶೋಕಿಜ್ಜಿ. ವೆದರ್ ನರಕ ಉಂಡು, ಬರ್ಸಲ ಇಜ್ಜಿ, ದೊಂಬುಲ ಇಜ್ಜಿ, ಒಂಥರ ಶೆಕೆ ಆಪುಂಡು. ಅಲ್ತಲೆ ಅನ್ನೇ ಅಲ್ಪ ಆ ನಿದ್ಲೆ ಬೋತಿತ್ತುಂಡೆ. ಇತ್ತೆ ಬತ್ತೀನಿ ಯಾನ್. ಐಕೆ ಪೂರ ಲಕ್ಕದ ಕುಲ್ದಿರಂದಿ. ಪೂರಾ ಜನಗ ಜೀವಾತನೆ ದ. ಯಾನ್ ಈನಂಡಲ ಕಂದೆನ ಮೀನು ಕಂದೆನ ಅವೇ ಚಿಂತೆ. ಇರಿಗಿನ ಬೋದ ಬಬ್ಲಿಯೇ ಗುಂಜು ಗುಂಜುಗು ಜೋಜು ಬೋಜು ಗುಂಜುಗು ನಿರಿಗಿನ ಬೋದೋ. ಹಾಂ, the the ನಿಗಲ್ ಕೇನೋಲಿ ಏತು ಪುಚ್ಚೆಲುಲ್ಲ ಏತು ನಾಯಿಲುಲ್ಲ ಪಂದ. ಮೂಜಿ ನಾಯಿಲು, ಅಂಚನೆ ಆಜಿ ಪುಚ್ಚೆಲುಲ್ಲ. ಆಜಿ ಪುಚ್ಚೆಲು, ಆಜಿ ಪುಚ್ಚೆಲು. ಐಟ್ ಜೋಕುಲ್ದ ಕಿನ್ನಿ ಪೂರ ಸೇಲ್ ಆಪುಂಡು. ದಾಯೆ ಪಂಡ ಕೇಂದೆರ್ ಪುಚ್ಚೆದ ಕಿನ್ನಿನ. ಐಡ್ ಬೊಕ್ಕ ಆಜಿ ಇತ್ತೆ ಸದ್ಯಗ್ ಪ್ರೆಸೆಂಟ್ ಪನೊಡುಂದಂಡ ಕೊರ್ತುಜಿ, ಓಲ ಉಂಡು. ಸೊ ಒಂಚೂರು ಮಲ್ಲಾಡು ನುಪ್ಪು ತಿನ್ನಡು ಪಂದ್ ಕಾತೊಂದುಲ್ಲ. ಮೂಜಿ ಪುಚ್ಚೆಲು, ಮೂಜಿ ನಾಯಿಲು, ಆಜಿ ಪುಚ್ಚೆಲು, ಮೂಜಿ ನಾಯಿಲು ಉಲ್ಲ. ಓ ಎಂಕ್ ಸಾಕು ಪಿರಿದು ಪೋಪುಂಡು. ಒಡೆಗಂಡ ಪೋದು ಬರ್ನಾಗ ಬೊಬ್ಬೆ ಬೊಬ್ಬೆ ಬೊಬ್ಬೆ. ಅವ್ಲು ಇನಿ ಆಯ್ತ ಫುಡ್ ಖಾಲಿ ಆತಲ್ಲ ತೋಜಪಾಯ ಒಂಜಿ ಫುಡ್ಗೆ ಏತಂದು. ಸೊ ಯಾನ್ ಎರೆಗೋಸ್ಕರ ಫುಡ್ ಕನಪುನು ಪಂಡ ಮೋಲು ಈ ಮಹಾಂಬಾಯಿ ಬೀದಿ ಉಲ್ಲಲತ ಮೊಲೆಗೋಸ್ಕರ. ದಯಪಂಡ ಇಲ್ಲಡ್ ಬೇತೆ ದಾದಲ ತಿನ್ಪುಜಿ, ಒಂಜಿ ನುಪ್ಪು ತಿನ್ಪುಜಿ, ಒಂಜಿ ದಾದ ಪಾಡುಂಡಲ ತಿನ್ಪುಜಿ. ಇತ್ತೆ ಇತ್ತೆ ಮೀನು ತಿನ್ರ ಕಲ್ದುಂಡು. ಅವು ಓಲ ಎಂಕಲ್ ಬೇತೆ ಕಡೆ ಕೊಂದಿನಿ ಈ ಪುಚ್ಚೆನ್. ಅಂಚ ಅದು ಖಾಲಿ ಪೆಡಿಗ್ರಿ ಬುಂಡ ಬೋತೆ ದಾಲ ತಿನ್ಪುನಿಜ್ಜಿ. ಇಲ್ಲದಕುಲು ಆತೆ ಖಾಲಿ ಪೆಡಿಗ್ರಿ ಪಾಡ್ದೆ ಅಭ್ಯಾಸ ಮಲ್ದೀತೆರ್. ಇತ್ತೆ ಯಾನ್ ನುಪ್ಪು ಪಂಡಲ ಅವು ತಿನ್ರ ಕೇನುಜಿ. ಅಂಚ ಅದು ಐತ ಫುಡ್ ಕಂದೆ ನಿಕ್ಲೆಗ್ ತೋಜ್ಪಾವೆ ಒಂಜಿ ಫುಡ್ಡುಗೆ ಏತಂದು.
ಒಂದು ಚಪ್ಪಲ್ ಪಿದೆದೀಕ. ಸೊ ಒಂದೊಂಜಿ ನೀವು ಚಪ್ಪಲ್ ಗೆತ್ತೊನ್ನಿ, ಇಂಕ್ ಚಪ್ಪಲೇ ಜೋಡಿ ಅಂಡಲ ಪೋಪುನುಂದಂಡ ಅಂಚದ. ನೆಕ್ಸ್ಟ್ ಆಯ್ತಾ ಫುಡ್ ತುಲೆ. ಈ ಫುಡ್ಡುಗು 50 ರುಪೀಸ್ ಒಂಜಿ ಫುಡ್ಡುಗು. ದಾದ ಪಂಡ 20 ರುಪೀಸ್ದ ರಡ್ಡ್ ಬರ್ಪುಂಡು. ಐಟ್ ದಾಲಲ ಇಪ್ಪುಜಿ, ಲೇಸ್ದ ಪ್ಯಾಕೆಟ್ದ ಲೆಕ್ಕ. ಐಡ್ದ್ 50 ದಾನೆ ಒಂಜಿ ಕಾನಂಡ ಜಾಸ್ತಿಯೇ ಬರ್ಪುಂಡತ್ತ ಪಂದ್. ತಿನ್ಪೆರ ತಿನ್ಪೆರ್ ತಿನ್ಪೆರ್, ಒಂಜಿ ದಿನಲ ತೋರ ಆಪುನ ಎಂಕ್ ಗೊತ್ತುಜ್ಜಿ. ಕನ್ಪುನು ಪಾಡ್ನು ಮಾತ್ರ ಸ್ನ್ಯಾಕ್ಸ್ದ ಲೆಕ್ಕ ತಿನ್ಪೆರ್. 50 ರುಪೀಸ್ ಒಂಜೈಕ್. ಇತ್ತೆ ಉಂದು ಬೇತೆ ಪುಚ್ಚೆ ಬೈದಿನಿ. ಸೊ ಇತ್ತೆ ನೆಕ್ಕಲ ಪಾಡ್ದು ಪಾಡ್ದು ಅಭ್ಯಾಸ ಆತಂಡ್. ಪೂರ ಎಂಕಲ್ ಇಲ್ಲಗೇ ಬತ್ಪುನು. ಬಲೆ ಇತ್ತೆ ತೂಲೆ. ಯೋ ಎಂಚ ಗಬ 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 ತಿನ್ಪುನ್ ಬಂಡ ಉಂದೆ ಐತ್ಲ ಕುಡಲಾಡಿ ಇಂದ. ಎಂಕುಲು ಲಿಟ್ರಲಿ ಪನ್ಪೆನ್ ಕೋಡೆ ಅತೆ ಕಂದಿನಿ, ಒಂಜಿ ಪ್ಯಾಕೆಟ್ ಕಂದೆ ಕೋಡೆ, ಫುಲ್ ಖಾಲಿ. ಇನಿ ಕೂಡ ಒಂಜಿ ಪೊಸತ್ ತುಲೆ ಲಡಾಯಿ ತುಲೆ. ಐಟ್ಲ ಕೂಡ ಮೂಲು ಉಂಡತ ಒಂಚೂರು ಕೊರು ಐಕ್. ನೆಕ್ಸ್ಟ್ ಇತ್ತೆ ಯಾ ಬರ್ನಂಗನೇ ತಡ ಆತಂಡು, 1 ಗಂಟೆ ಅಂಡು. ಸೊ ಎನ್ನ ಪುಚ್ಚೆ ಲೆಕ್ಕನಿ ಬೊಕ್ಕ ನಾಯಿ ಲೆಕ್ಕ ನೋಡತ್, ನಾಯಿ ಲೆಕ್ಕ ನೋಡತ ಅಂಚಾದ್. ಉಂತಿ ಪಾಡುವೆ ಚೂರುಂತಿ ಉಂತು ಉಂತು. ಉಂದೆ ಒಂದು ಉಲೈ ತಿನ್ನಾಂಡ ಇತ್ತ ಕೂಡ ಪಿದೈ ಇತ್ತ ಅಗಲ್ ನಾವು ನಿನ್ನ ತಿನ್ನಾಂಡತೆ ಕೆಪ್ಪೆ ದೀಪೆ ನಿಕ್ ಬ್ಯಾಂಟ್ ಮತ್ತ ಗಲೀಜು ಮಲ್ತಂಡ ಪಾಡುವೆ ಉಂಟು. ಈ ನಮಸಾರ ಬಾಲೆ ಕುಲ್ದು ಜಮ್ಮೂಲು ಅತ್ತೆ ಬೊಬ್ಬ ಇರು ಕುಲ್ದು ಜಿರು ಬೊಂಗುಡಿ. ಇರಿ ಬೋಡಾ ಇಂದೆ ತಿನ್ಲೆ ಮಾರೆ ತಿನ್ಲೆ. ಯಾನ್ ಯಾನಿ ಐಟ್ಲ ಕೂಡಲಾಡಿ. ಹಾಂ, ಎಂಕುಲು ನಂಬುವರ ಬುಡ್ಪುರ ಗೊತ್ತಿಜ್ಜಿ. ಯಾನೇ ಒಂಜಿ ಚೂರು ಯಾನ್ ಬಂಜಿ ತಿಂತಿಜ್ಜಿ 2 ಗಂಟೆ ಅಣ್ಣ ಮೊಗಲ್ನ ಪೂರ ಬಂಜಿ ಜಿಂಜ ಒಂದುಲ್ಲೆ ದಯ ಪನ್ಲೆ ಕುಲ್ಲಾರ ಬುಡ್ಪುಜಿ ಎಂಕ್ ಇಲ್ಲಡ್. ಯಾನಾಡಲ ತಡ್ತೊಂಬೆ, ಮೊಗಲ್ ತಡ್ತೊಂಬುಜೆರ್. ಐಕೋಸ್ಕರ ಫಸ್ಟ್ ಅಗಲ್ನ ಜಿಂಜಂಡ ರಗಾಳೆ ಇಜ್ಜಿ ಎಂಕ್. ಆಂಡಿ ಬೊಬ್ಬುಲಿ ಆಂಜಿ ಬೊಂಗುಲಿ. ಜಪ್ಪು ತಿರ್ತು ಜಪ್ಪು. ಅವು ಯಾನ್ ಬೊಕ್ಕ ಅಕ್ಲೆ ನುಪ್ಪು ಪಾಡುವೆ. ಸದ್ಯಕ್ಕೆ ನುಪ್ಪು ಆತನ್, ಬಟ್ ಸಾರು ಆತಿಜ್ಜಿ. ಇತ್ತೆ ತರಕಾರಿ ಮಾತ ಕಂದಿನಿ, ತರಕಾರಿಲ ಖಾಲಿ ಆದಿತ್ತು ನಿಲ್ಲಡ್. ಅಂಚಾದ್ ಸದ್ಯದ ಮಟ್ಟಕ್ಕಾಗ್ಲೇ ಬಂಜಿ ಜಿಂಜೋಡತ, ಐಕ್ಕೋಸ್ಕರ ಪಾಡ್ನು. ಪಾಪ ಅಗುಲ್ಲ ಕಾಂಡೆಡ್ ವೆಯ್ಟ್ ಮಲ್ತೊಂದುಲ್ಲೆರತ ಅಂಚಾದ್.
ಎಂಕ್ ಎಂಕ್ ಆವೊಂದಿಜ್ಜಿ, ಎಂಕ್ ಶೆಕೆ ಆವೊಂದುಂಡು. ಬಸ್ಸುಟು ಫುಲ್ಲು ಪನ್ಪುನು ಎಂಕ್ಲೆಗ್ ಈನ ಪಂಡ ಫ್ರೀ ಬಸ್ ಫ್ರೀ ಬಸ್ ಅಂದ್ ಪನ್ಪತ. ಫ್ರೀ ಬಸ್ಸುಟು ಒಂಜಿ ಚೂರು ಜಾಗ ಇಪ್ಪುಜಿ. ಸೊ ಅಲ್ಪಡ್ದು ಯಾನ್ ಏಪಲ ಫ್ರೀ ಬಸ್ ಕಾತೊಂದು ಪೂರ ಕುಲ್ಲುಜಿ. ಯಾನ್ ಪ್ರೈವೇಟ್ ಬಸ್ ಸಿಕ್ಕುಂಡ ಪ್ರೈವೇಟ್ ಬಸ್ಸುಡು ಬರ್ಪೆ. ಇನಿ ಎಂಕ್ ಉಂದು ಗೌರ್ಮೆಂಟ್ ಸಿಕ್ಕುಂಡ ಅಂಚಾದ್ ಬತ್ತೆ. ಒಂಜಿ ಒಂಜಿ ಸೀಟ್ ಇಜ್ಜಿ ಕುಲ್ಲರೆ. ಒಲ್ಪ ಕಾರ್ಲಡ್ ಉಂತೊಂದಿನಾಲ್ ನೀರೇ ಬಸ್ ಸ್ಟ್ಯಾಂಡ್ ಮುಟ್ಟ ಯಾನ್ ಉಂತೊಂದಾನಿ. ಬೊಕ ಮುಲ್ಪಡ್ದ್ ನಡತೊಂಬತ್ತಿನ ಸಾಕಾದ್ ಪೋಂಡು. ಅಂಚಾದ್ ಫುಲ್ಲು ಸುಸ್ತಾಂಡ್. ನನ ಕೈಪಾವೊಡು ನುಪ್ಪ ದೀದ್ ಪೋತೆ. ಅಂಚಾದ್ ನನ ಕೈಪಾವೊಡು. ಸೊ ಯಾನ್ ನಿಕ್ಲೆಗ್ ಬೊಕ್ಕ ತಿಕ್ಕುವೆ, ಓಕೆನಾ? ನಿಕ್ಲೆಗ್ ಚಪ್ಪಲ್ ತೋಜ್ಪಾವೆ ಎನ್ನ ಒಂಜಿ ಪ್ಯಾಂಟ್ದ ಅವಸ್ಥೆ ತೂಲೆ. ಆಂಡ್ ಗೋ ಪೋಲೆ. ನಾನು ಬೊಕ್ಕ ಪಾಡುವೆ ನುಪ್ಪಾಯಿ ಬೊಕ್ಕ ಅವೇ ನುಪ್ಪಾತನ ಸಾರಾಯಿ ಬೊಕ್ಕ ನಿಗಲೆ ಪಾಡುವೆ ನುಪ್ಪು. ಪೋಲೆ ತೊಟ್ಟು ತಿಂಡ್ರಿಜ್ಜಿ ಎಡತ್ತವುಜಿ. ನನಗೆ ಚಪ್ಪಲ್ ತೋಜ್ಪಾವೆ. ಎಂಕ್ ಆ್ಯಕ್ಚುಲಿ ಬೆಲ್ಟ್ ಚಪ್ಪಲ್ ಪಂಡ ಮಸ್ತ್ ಇಷ್ಟ. ಕಿನ್ಯರ್ದಿಂಚಿಲ ಅತೆ ಬೆಲ್ಟ್ ಚಪ್ಪಲೇ ಎಂಕ್ ಗಟ್ಟಿ ಬರ್ಪುಂಡು. ಅಂಚಾದ್ ಯಾನ್ ಬೆಲ್ಟ್ ಚಪ್ಪಲ್ ಗೆತೊನ್ನ. ಸೊ ನೆಕ್ಕ್ ಬತ್ತ್‌ದ್ 250 ಕೊರ್ತೆ. ದಾಯೆಗ್ ಪಂಡ ಈತನೆಡ್ಡೆ ಯಾನ್ ಬೇತೆ ಗೆತೊನಿ ಎಂಕ್ ಓಲ ಬಾಳಿಕೆ ಪೋಜಿ. ಅಂಚಾದ್ ಉಂದೆನ್ ಗೆಸೊನ್ಗ ಈ ಸರಿನ್ ಪಂದ್ ಗೆತೊಂದೆ. ಎಂಕ್ ಡೈಲಿ ವೇರ್ಗ್ ಅಂಚಿ ಇಂಚಿ ಪೋರೆಗ್ ಪಂದ್ ಗೆತೊಂದೆ. ಎಂಚ ಉಂಡು ಪಂದ್ ಕಮೆಂಟ್ ಮಲ್ಪುಲೆ. ಇತ್ತೆ ವಾ ಚಪ್ಪಲ್ದ ಅಂಗಡಿಲ ವೆರೈಟಿ ಮಾತ್ರ ತೋಜ್ಪಾವುಜೆರ್. ಎಂಕ್ ಅವ್ವೇ ಬೇಜಾರ್ ಆಪಿನಿ. ವೆರೈಟಿ ವೆರೈಟಿ ತೋಜ್ಪಾಲೆ, ನ್ಯೂ ಟ್ರೆಂಡಿಂಗ್ ದ ಮಾತ ತೋಜ್ಪಾಲೆ ಪನ್ಪುನಿ ಯಾನ್. ಅಗುಲು ಎಂಕ್ ತೋಜ್ಪಾವುನೇ ಇಜ್ಜಿ, ಓಲ್ಡ್ ಸ್ಟೈಲ್ದೇ ತೋಜ್ಪಾವುನು. ಬೊಕ ಅಂಗಡಿ ಪೋಯಿ ಬೊಕ ಗೆತೊಂಜಂಡ ಸಮ ಆಪುಜಿ, ಗೆತೊನೊಡೆ ಆಪುಂಡು. ಅಂಚ ಒವಾ ಒಂಜಿ ಗೆತೊಂದು ಬರ್ಪುನ ಅತೆ ಚಂಪು ಅತೆ ಅಮ್ಮ. ಈಗ ಏನು ಯಾನ್ ಅಮ್ಮನೊಟ್ಟುಗು ಒಂಚೂರು ಪೋದು ಬರ್ತೀನಿ. ಎಂಕ್ ಒಂಚೂರು ATM ಪೋರೆ ಇತ್ತಂಡ, ಅಮ್ಮ ಒಂಚೂರು ಕಾಸು ಕೊರೆ ಇತ್ತಂಡ. ಅಂಚಾದ್ ಪೋದು ಪೋದು ಇಂಚನೆ ತರಕಾರಿ ಮಾತ ಗೆತೊಂದು ಸೀದಾ ಎಂಕ್ ಸೈಬರ್ಗ್ಲ ಪೋರೆ ಇತ್ತಂಡ. ಅಂಚಾದ್ ಆಧಾರ್ ಕಾರ್ಡ್ ಅಪ್ಡೇಟ್ ಕೊರ್ದಿತ್ತೆ. ಅಲ್ಪದ ಅಮ್ಮನಿಲ್ಲದ ಅಡ್ರೆಸ್ ಇತ್ತಂಡ, ಮುಲ್ಪದ ಅಡ್ರೆಸ್ಗೆ ಮಲ್ದಿತ್ತಿಜಿ ಯಾನ್. ಸೊ ಇತ್ತೆ ನನ ಕೇನೊಂದಿಪ್ಪೆರ್, ಮುಲ್ಪ ಮಾತ ಕೇನೊಂದಿಪ್ಪೆರ್, ಮುಲ್ಪದ ಅಡ್ರೆಸ್ ಮಲ್ದಿಜ ಪಂದ್. ಐಕೋಸ್ಕರ ಏಪಾಂಡಲ ಮಲ್ಪೊಡು ಆಯ್ತ. ಐಕೆ ಯಾನ್ ಪೋದಿತ್ತೆ ಆಧಾರ್ ಕಾರ್ಡ್ದ ಒಂಜಿ ವಾರ ಆಂಡ್ ಪ್ರೊಸೆಸ್ಡೇ ಉಂಡುಗೆ ನನಲ ಆಧಾರ್ ಕಾರ್ಡ್ ಅಪ್ಡೇಟೇ ಆತಿಜಿ. ಸೊ ಅಂಚಾದ್ ಅವು ಪೂರ ಪೋದು ಬೇಲೆ ಮುಗಿಪಾದ್ ಬತ್ತೀನಿ. ಒಂಜಿ ವಾರ ರಡ್ಡ್ ವಾರಡ್ದಿಂಚಿ ಖಾಲಿ ಸೈಬರ್ಡೇ ತಿರ್ಗೊಂದುಲ್ಲೆ. ಖಾಲಿ ಸೈಬರಿಗೆ ದುಡ್ಡು ಪಾಡ್ನ ಎನ್ನ ಗೊತ್ತುಂಡೆ. ಏತ್ ದುಡ್ಡು ಪಾಡಿಯಂದು ಎಂಕೇ ಗೊತ್ತುಜಿ ಸೈಬರ್ಗ್. ಶೇ ಬೇಜಾರಾಪುಂಡು, ಆಪುನಿಜ್ಜಿ, ಪೋಯಿನ ಬೇಲೆನೆ ಆಪುಜಿ.
ದಾದನ ಬೇಲೆನೆ ಆಪುಜಿ ಪೋಯಿನ ಮಾತ. ತೂಕ ಬೊಕ ಯಾನ್ ನಿಗ್ಲೆಗ್ ಫ್ರೆಶ್ ಅಪ್ ಆದ್ ತಿಕ್ಕುವೆ. ಫಸ್ಟಿಗೆ ಇತ್ತೆ ಎಂಕ್ ಕೈಪ್ ಮಲ್ಪೊಡು, ಕೈಪ್ ಆತಿಜಿ. ಸೊ ಬಡ ಆಪುಂಡು ಜೋರು. ಸೊ ಬೊಕ ಯಾನ್ ನಿಕ್ಲೆಗ್ ಲಾಗನ ಕಂಟಿನ್ಯೂ ಮಲ್ಪುವೆ ಈವ್ನಿಂಗ್. ಇತ್ತೆ ಡ್ರೆಸ್ ಚೇಂಜ್ ಮಲ್ತದ್ ಬತ್ತೆ. ಸೊ ಇತ್ತೆ ಕೈಪ್ ಮಲ್ಪೊಡು. ಒಂಜಿ ಪಪ್ಸ್ ಕಂದಿತ್ತೆ ಸದ್ಯಗೊಂಜಿ ಬಂಜಿಗೆ ಏನು ಜತ ಬಂಜಿಗೆ ಬಡ ಆಪುನತ. ಸೊ ನಿಗಲ್ ನೆರೊಂಬಾರ್ ಎಂಕ್ ಗೊತ್ತುಂಡು, ಟೈಮ್ ಟೈಮ್ಗೆ ಉನಸ್ ಮಲ್ಪುಲೆಕ್ಕ ಟೈಮ್ ಟೈಮ್ ಹೆಲ್ತ್ ತೂವೊನ್ಲೆ ಪಂದ್ ಖಂಡಿತ. ಸೊ ಯಾನ್ ಪೋಪುನಾನೆ ಲೇಟ್ ಆತಂಡ್, ಅಂಚಾತ್ ದಾಲ ಮಲ್ಪರೆ ಆಪುಜಿ. ಬೊಕ್ಕ ಇಲ್ಲಡ್ಲ ಕೈಪ್ ಮಲ್ತದು ಪೋಪೆದೆ, ದಾಯೆ ಪಂಡ ನುಪ್ಪು ಮಲ್ದೆ ಆಲ್ರೆಡಿ. ಕೈಪ್ ಮಲ್ಪರೆಗ್ ದಾಲ ಇತ್ತಿಜಿ ಕೈಪು. ಯಾನ್ ಇತ್ತೆ ಬನ್ನ ತರಕಾರಿ ಮಾತ ಕಂತೀನಿ. ಸೊ ಪೋಯ್ ಇತ್ತೆ ಕೈಪು ದಾದಂಡಲ ಮಲ್ಪುಗ. ಸೊ ಮಾಣಿ ಬೊಕ ಗ್ಯಾಸ್ಲ ಇತ್ತಿಜಿ ಅವಸ್ಥೆ ತೂಲೆ. ಗ್ಯಾಸ್ ಇಜ್ಜೆಂಡ ಕೈ ಇಂಚನೆ ಆಪುಂಡು ದಿಕ್ಕೆಲ್ಡ್. ಯಾನಂತೂ ಇಲ್ಲಿ ಮೀ ಕೊಡಿಕ್ ಪೂರ ಮಲ್ತೊಂದೆ. ಇನ್ನ ಪಂಡ ಬೆಂಡೆ ಬಿಸ್ಕಿಟ್, ಬೆಂಡೆ ಅಂಚನೆ ಉಂದು ಹರಿವೆ ಸೊಪ್ಪು ಪಸ ಮೈದಿನಿ. ಸದ್ಯಕ್ಕಿತ್ತ ಹರಿವೆ ಸೊಪ್ಪುದ ಕೈಪ್ ಮಲ್ಪುಗ. ಪಟ್ಟ ಒಂಜಿ ಒಗ್ಗರಣೆ ಪಾಡ್ದು ಗಂಜಿ ಉನಸ್ ಮಂತನಲ ಬೇಜಾರಿ ಜೋರು ಬಡ ತಡ್ತೊಂಡ. ಮೀನತ್ತು ಬಾಬು ಮೀನಚ್ಚವಿ. ಹರಿವೆ ಸೊಪ್ಪು ದೀತೆ ಬೇಯರೆಗ್. ಇಂಚನೆ ಟೊಮೆಟೊ ಸಾರು ಮಲ್ಪುಗ ಪಂದ್ ಟೊಮೆಟೊ ಸಾರುಗ್ ಟೊಮೆಟೊ ದೀತೆ. ಸೊ ನೆಕ್ಸ್ಟ್ ಟೈಮ್ ನಿಕ್ಲೆಗ್ ರೆಸಿಪಿನ್ ಶೇರ್ ಮಲ್ಪೆ. ನೆಕ್ಕ್ ದಾಲ ಇಜ್ಜಿ, ಯಾನ್ ಬೆಳ್ಳುಳ್ಳಿ ಅಂಚನೆ ಘಾಟಿ ಮುಂಚಿ ಉಂಡತ ಒಂಜಿ ರಡ್ಡ್ ಒಗ್ಗರಣೆ ಪಾಡ್ದೆ. ಐಡ್ ಬೊಕ್ಕ ಪಾಡ್ದು ಡೈರೆಕ್ಟ್ ಬೇಯ್ಪಾವೊಂದುಲ್ಲೆ ಉಪ್ಪು ಪಾಡ್ದು. ಬಾಯ್ತ ದಾಲ ಜಾಸ್ತಿ ಮಲ್ದಿಜ್ಜಿ. ನೀರುಳ್ಳಿ ಪಾಡ್ನಕುಲು ಪಾಡ್ವೆರ್, ಬಟ್ ಎಂಕ್ ಇಷ್ಟ ಆಪುಜಿ ನೆಕ್ಕ್ ನೀರುಳ್ಳಿ ಟೊಮೆಟೊ ಪೂರ ಪಾಡ್ರೆ. ಅಂಚಾದ್ ಎಂಕ್ ಮಸ್ತ್ ತಡ ಉಂಡು, ಮಸ್ತ್ ಬಡ 3 ಗಂಟೆ ಆವಡ್ ಬತ್ತುಂಡು. ಅಂಚಾದ್ ಯಾನ್ ಓಲ ನಿಕ್ಲೆಗ್ ರೆಸಿಪಿನ ಶೇರ್ ಮಲ್ತೊಂದು ಇಜ್ಜಿ. ನೆಕ್ಸ್ಟ್ ಟೈಮ್ ಖಂಡಿತ ರೆಸಿಪಿನ ಶೇರ್ ಮಲ್ಪುವೆ. ತಾಗ ಉಂದೆ ತೂಲೆ ನೆಟೆ ಅರ್ಧಗರ್ಧ ಪೀಸ್ ಮಲ್ಪುನಗ ಉಂದು ತರಕಾರಿ ಕಟ್ ಮಲ್ಪುನಗ ತಾಗಂಡು ತೂಲೆ.
ಏತ್ ಜಾಗ್ರತೆ ಮಲ್ತುಂಡಲ ಮಸ್ತ್ ಶಾರ್ಪ್ ಉಂಡವು. ಉರಿ ಬರ್ಪುಂಡು. ಸೊಪ್ಪು ಪೂರ ಜಾಸ್ತಿ ತಿನ್ನೋಡು ಆ್ಯಕ್ಚುಲಿ, ಅದು ದೇಹಗ್ ಎಡ್ಡೆ. ಯಾನ್ ಸುಮಾರು ಟೈಮ್ ಸೊಪ್ಪು ಮಾತ ತಿನ್ನಂದೆ, ಐಕೋಸ್ಕರ ಇನಿ ಸೊಪ್ಪು ಕಂತೀನಿ. ಇತ್ತೆ ವನಸ್ ಮಲ್ತೊಂದುಲ್ಲೆ, ಬಡಾದ್ ಲೋಕೆಜ್ಜಿ. ಸೊ ಸಿಂಪಲ್ ಟೊಮೆಟೊ ಸಾರು ಬೊಕ್ಕ ಇಂದು ಕೈಪ್ ಮಲ್ದೆ. ನಿಕ್ಲೆಗ್ ಮೊಬೈಲ್ ಅಂಚ ತೋಜೊಂದಿಪ್ಪು, ಬಟ್ ಮೂಲು ಕ್ಲಾರಿಟಿ ಇಜ್ಜಿ, ಕ್ಯಾಮರಾದ ಕ್ಲಾರಿಟಿ ಇಜ್ಜಿ. ಸೊ ಯಾನ್ ಒರ ಉಣ್ಣೊಂಬೆ, ಬೊಕ್ಕ ತಿಕ್ಕುವೆ. ಒಂಜಿ ಪವರ್ ನ್ಯಾಪ್ ಗೆತೊಂದು ಒಂತೆ ಪೊರ್ತು ರೆಸ್ಟ್ ಮಲ್ತುದು ಇತ್ತೆ ವನಸ್ ಮಲ್ಪುನಗನೆ 3:30 ಆತುಂಡು. ಯಾನ್ ಒಂತೆ ರೆಸ್ಟ್ ಮಲ್ತುದು ಇತ್ತೆ ಕುಡ ಟೈಮ್ ಬತ್ತುದು 4:30 ಆತುಂಡು. ಸೊ ಇಂಚನೆ ಜೆತ್ತಿನ ನಿದ್ರೆ ಬರ್ಪುಜಿ. ಮಧ್ಯಾಹ್ನ ನಿದ್ರೆ ಬತ್ತುಂಡ ಎಂಕ್ ರಾತ್ರಿ ನಿದ್ರೆ ಬರ್ಪುಜಿ. ಅಂಚ ಜಿಪ್ಪುಜಿ. ಜಸ್ಟ್ ಇಂಚನೆ ಮೊಬೈಲ್ ತೂವೊಂದು ಒಂತೆ ರೆಸ್ಟ್ ಮಲ್ಪೆ. ಇತ್ತೆ ಒಂಚೂರು ಲಕ್ಕಿಯೆ. ಲಕ್ಕುದು ಜೋಳ ಉಂಡು, ಬಡಾಪುಂಡು. 3:30ಕ್ ವನಸ್ ಮಲ್ಪೆ. ಅಂಚಾದ್ ಒಂತೆ ವನಸ್ ಮಲ್ತೆ, ಗ್ಯಾಸ್ಟ್ರಿಕ್ ಫುಲ್ ಆದಿತ್ತುಂಡ. ಅಂಚಾದ್ ಇತ್ತೆ ಕುಡ ಬಡ ಆಪುಂಡು. ಸೊ ಒಂತೆ ಜೋಳ, ಒಂಜಿ ಜೋಳ ಇತ್ತುಂಡ ಅವೆನ್ ದೀಪಾಗ ಅಂದ್ ಅವೆನ್ ದೀಪಾಗ. ದಾದ ಬೊಲ್ಲ ಮಾರೆ, ಬಲ್ಲ ಬೊಲ್ಲ ಬರ್ಸ ಬೊಲ್ಲ. ಓ ದೇವರೇ, ಮೊಗಲಂಜಿ ಬೇ
ಗಾಳಿ ಬಪ್ಪುಂಡು, ಬೆಚ್ಚ ಬಪ್ಪುಂಡು ನಾಡು ಮಂಪಿನಿ.
ಸೆಕೆಂಡ್ ರೌಂಡ್ ಬಿಸ್ಕೆಟ್ ಉಂಡು ಐಕ್. ರಡ್ನೇ ರೌಂಡ್ ವರತ್ತ ರೌಂಡ್ ಆಂಡ್. ಮಧ್ಯಾಹ್ನ ವನಸ್ ಪಾಡ್ಯ. ವನಸ್ ಪಾಡ್ನೇಟ್ ಈ ಬಟ್ಟಲ್ ಖಾಲಿ, ಈ ಬಟ್ಟಲುಡು ಬಾಕಿ ಉಂಡು. ಹಾ, ಬಿಸ್ಕೆಟ್ ಮಾತ ಬೇಗ ಸೇರುಂಡು ನಿಗ್ಲೆಗ್ ಆತ. ನಿಕ್ಕೊನಸ್ ಮಲ್ಪರ ಆಪುಜದೆ, ನಿಕ್ಕೊನಸ್ ಮಲ್ಪರ ಆಪುಜದೆ. ಬಳೆ ಬುಕ್ಕುಡ್ ಬಾಡುವ ಬಲ್ಲೆ ಬಂಗಾರಿ.
ಇಂಚ ಇತ್ತಂಡು ಇನ್ನಿತ ಲಾಗ್. ನಿಗ್ಲಿಗೆ ಇಷ್ಟ ಆತನ like, share, comment and subscribe ಮಲ್ಪಲೆ. ಏರಿನ ಚಾನಲ್ಗೆ ಸಬ್ಸ್ಕ್ರೈಬ್ ಆಚರ್ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಲೆ. ಅಂಚನೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಮಿಸ್ ಮಲ್ಪಂದೆ ಪ್ರೆಸ್ ಮಲ್ಪಲೆ ಪನೊಂದು ಈ ವ್ಲಾಗ್ ಇಡಿಗೆ ಎಂಡ್ ಮಲ್ಪುವೆ. ನಿಗ್ಲಿಗೆ ಒಂಚಿತ ವೀಡಿಯೋ ಬೋರ್ಡು ಪನ್ ಕಮೆಂಟ್ ಬಾಕ್ಸ್ ಮಿಸ್ ಮಲ್ಪಂದೆ ಕಮೆಂಟ್ ಮಲ್ಪಲೆ. ವಾಯ್ಸ್ ಓವರ್ ಕೊರ್ಪನೆ ಇಷ್ಟನ, ಫೇಸ್ ಟು ಫೇಸ್ ವ್ಲಾಗ್ ಇಷ್ಟನ ಪಂದ ಕಮೆಂಟ್ ಮಲ್ಪಲೆ. Thank you. Next video ತಿಕ್ವೆ. Until then, take care, bye bye, thank for watching.